ಗಲಿಲಾಯ ಸೀಮೆಯ ನಜರೇತ್ ಎಂಬ ಕನ್ಯೆಯಾದ ಮರಿಯಳ ಬಳಿಗೆ ಕಳುಹಿಸಿದನು. ಗಬ್ರಿಯೇಲ್ ದೂತನು ಕನ್ಯೆಗೆ ಹೇಳಿದ ಮಾತು.
ದೇವರ ದಯ ಹೊಂದಿದವಳೇ, ನಿನಗೆ ಶುಭವಾಗಲಿ, ಕರ್ತನು ನಿನ್ನ ಸಂಗಡ ಇದ್ದಾನೆ.
ಇದು ಹೇಗಾದೀತು?
ಮರಿಯಳೇ, ಹೆದರಬೇಡ, ನಿನಗೆ ಕರ್ತನ ದಯೆಯು ದೊರಕಿತು. ಇಗೋ, ನೀನು ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಹೆರುವಿ, ಆತನಿಗೆ ಯೇಸು ಎಂದು ಹೆಸರಿಡಬೇಕು. ಆತನು ಮಹಾಪುರುಷನಾಗಿ ಪರಾತ್ಪರನ ದೇವಕುಮಾರನೆನ್ನಿಸಿಕೊಳ್ಳುವನು. ದೇವರಾದ ಕರ್ತನು ತನ್ನ ಮೂಲಪಿತನಾದ ದಾವೀದನ ಸಿಂಹಾಸನವನ್ನು ಆತನಿಗೆ ಕೊಡುವನು. ಯಾಕೋಬನ ವಂಶವು ಆತನನ್ನು ಆಳುವುದು, ಆತನ ರಾಜ್ಯಕ್ಕೆ ಅಂತ್ಯವೇ ಇಲ್ಲ.
ಇಗೋ, ನಾನು ಒಬ್ಬ ಪುರುಷನನ್ನು ಅರಿತವಳಲ್ಲವಲ್ಲ.
ನಿನ್ನ ಮೇಲೆ ಪವಿತ್ರಾತ್ಮ ಬರುವುದು, ಪರಾತ್ಪರನ ನೆರಳು ನಿನ್ನ ಮೇಲೆ ಬೀಳುವುದು. ಆದ್ದರಿಂದ ಹುಟ್ಟುವ ಪವಿತ್ರ ಶಿಶು ದೇವರ ಕುಮಾರನೆನ್ನಿಸಿಕೊಳ್ಳುವುದು. ದೇವರ ಬಾಯಿಂದ ಬರುವ ಒಂದು ಮಾತಾದರೂ ನಿಷ್ಫಲವಾಗುವುದಿಲ್ಲ.
ಇಗೋ, ನಾನು ಕರ್ತನ ದಾಸಿ, ನಿಮ್ಮ ಮಾತಿನಂತೆ ನನಗಾಗಲಿ.
ಈ ಮರಿಯಳು ದಾವೀದನ ಮನೆತನದ ಯೋಸೇಫನೆಂಬ ಪುರುಷನಿಗೆ ನಿಶ್ಚಿತಾರ್ಥವಾಗಿದ್ದಳು. ಮರಿಯಳಿಗೆ ನಿಶ್ಚಿತಾರ್ಥವಾಗಿದ್ದಳು. ಅವರು ಕೂಡುವುದಕ್ಕಿಂತ ಮುಂಚೆ ಆಕೆಯು ಪವಿತ್ರಾತ್ಮನಿಂದ ಬಸುರಾದದ್ದು ತಿಳಿದು ಬಂತು. ಯೋಸೇಫನು ಸಜ್ಜನನಾಗಿದ್ದರಿಂದ ಆಕೆಯನ್ನು ಬಯಲಿಗೆ ತರದೆ ಬಿಟ್ಟು ಬಿಡಬೇಕೆಂದು ಯೋಚಿಸಿದನು. ಆತನು ಯೋಚಿಸುತ್ತಿರುವಾಗಲೇ ಕರ್ತನ ದೂತನು ಕನಸಿನಲ್ಲಿ ಕಾಣಿಸಿಕೊಂಡು,
ಎಲೈ ಯೋಸೇಫನೇ, ದಾವೀದನ ವಂಶದವನೇ, ನಿನ್ನ ಹೆಂಡತಿಯಾದ ಮರಿಯಳನ್ನು ಸೇರಿಸಿಕೊಳ್ಳುವುದಕ್ಕೆ ಅಂಜಬೇಡ. ಆಕೆಯ ಗರ್ಭವು ಪವಿತ್ರಾತ್ಮನಿಂದಲೇ ಆದದ್ದು. ಆಕೆಯಲ್ಲಿ ಹುಟ್ಟುವ ಪವಿತ್ರ ಶಿಶು ದೇವರ ಕುಮಾರನೆನ್ನಿಸಿಕೊಳ್ಳುವುದು.
ಆಗ ಯೋಸೇಫನು ನಿದ್ದೆ ತಿಳಿದೆದ್ದು ಕರ್ತನ ದೂತನ ಅಪ್ಪಣೆಯಂತೆ ತನ್ನ ಹೆಂಡತಿಯನ್ನು ಸೇರಿಸಿಕೊಂಡನು. ಆಕೆಯು ಗಂಡು ಮಗುವನ್ನು ಹಡೆಯುವ ತನಕ ಆಕೆಯನ್ನು ಅರಿಯಲಿಲ್ಲ.
ಆ ಕಾಲದಲ್ಲಿ ಕಾನೇಶುಮಾರಿ ಬರೆಸಿಕೊಳ್ಳಬೇಕೆಂಬ ಆಜ್ಞೆಯು ಔಗುಸ್ತ ರಾಜನಿಂದ ಹೊರಟಿದ್ದರಿಂದ ಯೋಸೇಫನು ತನಗೆ ನಿಶ್ಚಿತಾರ್ಥವಾಗಿದ್ದ ಮರಿಯಳ ಸಂಗಡ ಗಲಿಲಾಯ ಸೀಮೆಯಿಂದ ಯೂದಾಯದ ಬೆತ್ಲೆಹೇಮ್ಗೆ ಬಂದನು. ಆಕೆಯು ಪೂರ್ಣ ಗರ್ಭಿಣಿಯಾಗಿದ್ದಳು. ಅವರು ಅಲ್ಲಿದ್ದಾಗ ಆಕೆಗೆ ದಿನ ತುಂಬಿತು. ಆಕೆಯು ಚೊಚ್ಚಲ ಮಗನನ್ನು ಹೆತ್ತು ಬಟ್ಟೆಯಲ್ಲಿ ಸುತ್ತಿ ಅವರಿಗೆ ಛತ್ರದಲ್ಲಿ ಸ್ಥಳವಿಲ್ಲದ ಕಾರಣ ಅವರನ್ನು ಗೋದಲಿಯಲ್ಲಿ ಮಲಗಿಸಿದಳು. ಆ ಸೀಮೆಯಲ್ಲಿ ಕುರುಬರು ಹೊಲದಲ್ಲಿದ್ದುಕೊಂಡು ರಾತ್ರಿಯಲ್ಲಿ ತಮ್ಮ ಕುರಿ ಹಿಂಡನ್ನು ಕಾಯುತ್ತಿರಲಾಗಿ ಕರ್ತನ ದೂತನೊಬ್ಬನು ಬಂದು ಅವರ ಎದುರಿನಲ್ಲಿ ನಿಂತು,
ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನು ಉಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಇವತ್ತು ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ನಿಮಗೆ ಗೊತ್ತಾಗುವುದಕ್ಕೆ ಗುರುತೇನೆಂದರೆ, ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ.
ನಾವು ಈಗಲೇ ಬೆತ್ಲೆಹೇಮಿಗೆ ಹೋಗಿ ಕರ್ತನು ನಮಗೆ ತಿಳಿಯಪಡಿಸಿದ ಸಂಗತಿಯನ್ನ ನೋಡೋಣ, ನಡೆಯಿರಿ, ಹೋಗಿ ಬನ್ನಿ.
ಪಕ್ಕನೆ ಆ ದೂತನ ಸಂಗಡ ಸೈನ್ಯದವರು ಕಾಣಿಸಿಕೊಂಡು,
ಮೇಲಣ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ.
ಆಗ ಕುರುಬರು ತಮ್ಮಲ್ಲಿ ಮಾತನಾಡಿಕೊಂಡು ಕೂಸು ಇದ್ದ ಸ್ಥಳಕ್ಕೆ ಹೋದರು.
ನಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ.
ಮೈಕ್ ತಗೊಳ್ಳಿ, ಮೈಕ್ ತಗೊಳ್ಳಿ, ಮೈಕಲ್ಲಿ ಹೇಳಿ.
ನಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಆತನು ಗೋದಲಿಯಲ್ಲಿ ಮಲಗಿದ್ದಾನೆ. ಕರ್ತನ ದೂತನು ಹೇಳಿದ ಮಾತು ನೆರವೇರಿದೆ. ಬನ್ನಿ ಹೋಗೋಣ.
ನಂತರ ಆ ಕೂಸಿಗೆ ಸುನ್ನತಿ ಮಾಡುವುದಕ್ಕೆ ಕಳೆಯಬೇಕಾದ 8 ದಿನಗಳು ಕಳೆದ ನಂತರ ಆ ಮಗುವಿಗೆ ಯೇಸು ಎಂದು ಹೆಸರಿಟ್ಟರು. ಮೋಶೆಯ ನೇಮಕದ ಪ್ರಕಾರವಾಗಿ ಸೂತಕ ಕಳೆಯುವುದಕ್ಕೆ ತಕ್ಕಷ್ಟು ದಿನಗಳು ಕಳೆದ ಮೇಲೆ ಆ ಮಗುವನ್ನು ಯೆರೂಸಲೇಮಿಗೆ ತೆಗೆದುಕೊಂಡು ಬಂದರು. ಆ ಕಾಲದಲ್ಲಿ ಯೆರೂಸಲೇಮಿನಲ್ಲಿ ನೀತಿವಂತನು ದೇವಭಕ್ತನು ಆದಂತ ಮತ್ತು ಇಸ್ರಾಯೇಲ್ ಜನರನ್ನು ಸಂತೈಸುವವನು ಯಾವಾಗ ಬಂದಾನೆಂದು ಆರೈಸುತ್ತಿದ್ದ ಸಿಮೆಯೋನನೆಂಬ ಒಬ್ಬ ವ್ಯಕ್ತಿ ಇದ್ದನು. ಆ ವ್ಯಕ್ತಿಯು ಪವಿತ್ರಾತ್ಮ ಪ್ರೇರಿತನಾಗಿ ಅವರ ಬಳಿಗೆ ಬಂದು ಆ ಮಗುವನ್ನು ಕೈಯಲ್ಲಿ ತೆಗೆದುಕೊಂಡು ದೇವರನ್ನು ಕೊಂಡಾಡಿದನು.
ಒಡೆಯನೇ, ನಿನ್ನ ಮಾತು ನೆರವೇರಿತು. ಈಗ ನಿನ್ನ ದಾಸನಿಗೆ ಸಮಾಧಾನದಿಂದ ಹೋಗುವುದಕ್ಕೆ ಅಪ್ಪಣೆ ಆಯಿತು. ನೀನು ನೇಮಿಸಿದ ರಕ್ಷಕನನ್ನು ನಾನು ಕಣ್ಣಾರೆ ಕಂಡೆನು.
ಮೈಕಲ್ ಹೇಳಿ.
ಈತನು ಇಸ್ರಾಯೇಲ್ ಜನರಲ್ಲಿ ಅನೇಕರು ಬೀಳುವುದಕ್ಕೂ ಏಳುವುದಕ್ಕೂ ಕಾರಣನಾಗಿರುವನು ಮತ್ತು ನಿನಗೆ ಅಲಗು ನಾಟಿದಂತಾಗುವುದು.
ಅದೇ ದೇವಾಲಯದಲ್ಲಿ ಅನ್ನಳೆಂಬ ಪ್ರವಾದಿನಿಯೂ ಇದ್ದಳು. ಆಕೆಯು ದೇವಾಲಯವನ್ನು ಬಿಟ್ಟು ಹೋಗದೆ ಪ್ರಾರ್ಥನೆ ವಿಜ್ಞಾಪನೆಗಳಿಂದ ಹಗಲು ರಾತ್ರಿ ದೇವರ ಸೇವೆಯನ್ನು ಮಾಡುತ್ತಿದ್ದಳು. ಆಕೆಯು ಕೂಡ ಅಲ್ಲಿಗೆ ಬಂದು ದೇವರನ್ನು ಕೊಂಡಾಡಿದಳು.
ನನ್ನ ರಕ್ಷಕನು ಒಬ್ಬನು ಬಂದಿದ್ದಾನೆ.
Mike, mike.
ನಾನು ಆತನನ್ನು ಕಣ್ಣಾರೆ ಕಂಡಿದ್ದೇನೆ. ನನ್ನ ಬದುಕು ಸಾರ್ಥಕವಾಯಿತು.
ಹೀಗೆ ಇಳಿ ವಯಸ್ಸಿನಲ್ಲಿರುವಂತಹ ಸಿಮೋನನಿಗೂ ಹನ್ನಳಿಗೂ ಪ್ರತ್ಯಕ್ಷನಾದಂಥ ದೇವರು ಅವರಿಗೆ ಮೋಕ್ಷದಾಯಕನಾಗಿಯೂ ಮುಕ್ತಿದಾಯಕನಾಗಿಯೂ ಕಾಣಿಸಿಕೊಂಡನು. ಇತ್ತ ಯೂದಾಯದಿಂದ ಹೆರೋದನ ಆಸ್ಥಾನದಿಂದ ಹೊರಟಂತಹ ಜೋಯಿಸರು ಮೂಡಣ ದೇಶದಲ್ಲಿ ಕಂಡ ನಕ್ಷತ್ರವನ್ನು ಹಿಂಬಾಲಿಸಿಕೊಂಡು ಕೂಸು ಇದ್ದ ಸ್ಥಳಕ್ಕೆ ಬರುತ್ತಿದ್ದರು.
ಲಾಸ್ಟ್ 10 ಟು 12 to 15 years. ಐತೆ ಬಿಡು, ಐತೆ. 12 to 15. ಇವಾಗಲೇ ಇಲ್ಲ, ಇನ್ನು ಇದು ಹಾಸ್ಪಿಟಲ್ ನಡೀತಾ ಇದೆ. ಇನ್ನೊಂದು ನಾಲ್ಕೈದು ಐತೆ.
ಆ ಮನೆಯೊಳಕ್ಕೆ ಹೋಗಿ ಅದರ ತಾಯಿಯಾದ ಮರಿಯಳ ಬಳಿಯಲ್ಲಿ ಮಗುವನ್ನು ಕಂಡು ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅರಸನ ವೈಭವಕ್ಕೆ ಸೂಚಕವಾದಂತಹ ಚಿನ್ನವನ್ನ ಕಾಣಿಕೆಯಾಗಿ ಕೊಟ್ಟರು. ಶ್ರೇಷ್ಠ ಮಹಾಯಾಜಕನ ಸೇವೆಯನ್ನು ಗುರುತಿಸುವಂತಹ ಸುವಾರ್ತಾ ಸೇವೆಯ ಪ್ರತೀಕವಾದಂತಹ ಧೂಪವನ್ನು ಕಾಣಿಕೆಯಾಗಿ ಕೊಟ್ಟರು. ಶಿಲುಬೆಯಲ್ಲಿ ನಮಗೋಸ್ಕರ ಪಾಪಗಳನ್ನ ಹೊತ್ತುಕೊಂಡು ನಮ್ಮ ಸಂಕಷ್ಟಗಳನ್ನ ಹೊರುತ್ತಾ ಬಲಿಯಾದಂತಹ ಆತನನ್ನ ಪ್ರತಿನಿಧಿಸುವುದಕ್ಕೆ ರಕ್ತಗೋಳವನ್ನು ಕಾಣಿಕೆಯಾಗಿ ಕೊಟ್ಟರು.
ಹೀಗೆ ನಮ್ಮ ಯೇಸು ಕ್ರಿಸ್ತನ ಜನನವು, ನಮ್ಮ ರಕ್ಷಕನ ಜನನವು, ಅಂದರೆ ಪರಲೋಕ ದೇವರೇ ನರರೂಪವನ್ನು ತಾಳಿ ಮನುಷ್ಯರಿಗೆ ಸದೃಶನಾದಂತಹ ಈ ಒಂದು ಸಂಗತಿಯನ್ನ, ಈ ಒಂದು ಸುವಾರ್ತೆಯನ್ನ ತಿಳಿಸುವಂತಹ ಪ್ರಯತ್ನವನ್ನ ಮಾಡಿದರು ನಮ್ಮ ಮಹಿಳಾ ಅನ್ಯೋನ್ಯ ಸಂಘದವರು. ಇದೇ ಕ್ರಿಸ್ತನ ಜನನದ ಸುವಾರ್ತೆಯು. ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು.